ಲೋಕಸಭಾ ಚುನಾವಣೆ ಹತ್ತಿರವಾಗ್ತಿದ್ದಂತೆ ನಾಯಕರು ಅಲರ್ಟ್ ಆಗಿದ್ದಾರೆ. ಇಂದು ಹೈಕಮಾಂಡ್ ಭೇಟಿಯಾಗ್ತಾರೆ ಸಿಎಂ ಹಾಗೆ ಡಿಸಿಎಂ. ಲೋಕಸಭಾ ಚುನಾವಣೆ ಸಿದ್ಧತೆ ಕುರಿತು ಮಹತ್ವದ ಚರ್ಚೆ ನಡೆಸಲಿದ್ದಾರೆ. ಚುನಾವಣಾ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಕೂಡ ಪ್ರಸ್ತಾಪ ಆಗುತ್ತೆ. ಹಾಗಾದ್ರೆ ಇವತ್ತೇ ಫೈನಲ್ ಆಗುತ್ತಾ ನಿಗಮ ಮಂಡಳಿ ಸ್ಥಾನದ ಪಟ್ಟಿ? ಅಂತಿಮವಾದಂಥ ಮುದ್ರೆ ಸಿಗಬಹುದು. ಇವತ್ತೇನಾದರೂ ವರಿಷ್ಠರು ಓಕೆ ಅಂತ ಹೇಳಿದ್ರೆ ಸಂಜೆ ಒಳಗಡೆ ರಿಲೀಸ್ ಆಗ್ಬೋದು ನಿಗಮ ಮಂಡಳಿಯ ಪಟ್ಟಿ, ಅಧ್ಯಕ್ಷರು ಮತ್ತು ನಿರ್ದೇಶಕರದ್ದು. ಈಗಾಗಲೇ ಪಟ್ಟಿ ರವಾನೆ ಆಗಿದೆ ಹೈಕಮಾಂಡ್ಗೆ. ಹೈಕಮಾಂಡ್ ಏನಾದರೂ ಗ್ರೀನ್ ಸಿಗ್ನಲ್ ಕೊಟ್ಟರೆ ಶೀಘ್ರದಲ್ಲೇ ಇವತ್ತು ಸಂಜೆ ಒಳಗಡೆ ಆಗ್ಬೋದು. ಅದನ್ನು ಬಿಟ್ಟರೆ ಎರಡು ಮೂರು ದಿನದಲ್ಲಿ ಮೊದಲ ಪಟ್ಟಿ ಬಿಡುಗಡೆ ಆಗ್ಬೋದು. ಮೂರು ಹಂತಗಳಲ್ಲಿ ಈಗ ನಿಗಮ ಮಂಡಳಿ ಆಯ್ಕೆ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅಂದರೆ ಮೊದಲ ಹಂತ ಇಪ್ಪತ್ತೈದು ಜನ ಶಾಸಕರಿಗೆ ಸ್ಥಾನವನ್ನು ನೀಡೋದು. ಅದರಲ್ಲೂ ಕೂಡ ಯಾರೆಲ್ಲ ಸಚಿವ ಸ್ಥಾನದಿಂದ ವಂಚಿತರಾಗಿದ್ದಾರೋ, ಅಸಮಾಧಾನಿತರಿದ್ದಾರೋ ಅಂತಹ ಶಾಸಕರಿಗೆ ಮೊದಲ ಹಂತದಲ್ಲಿ ಅವಕಾಶವನ್ನು ಮಾಡಿಕೊಡುವುದು ಲೆಕ್ಕಾಚಾರ ಹಾಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ದೆಹಲಿಗೆ C M D C M ಹೋಗಿದ್ದೆ ತಡ, ನಿಗಮ ಮಂಡಳಿಯ ಆಕಾಂಕ್ಷಿಗಳೇನಿದಾರಲ್ಲ ಅವ್ರಿಗೆ ಒಂದು ರೀತಿ ಆಸೆಗಳು ಗರಿಗೆದರ್ತಾ ಇದೆ. ಇವತ್ತು ನಿರೀಕ್ಷೆ ಮಾಡಬಹುದಾ, ಇನ್ನೂ ಎರಡು ಮೂರು ದಿನಗಳಾಗ್ಬೋದಾ ಅಂತ ಹೇಳಿ?
ಪ್ರಭು, ಈಗಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಧಾನಿಯವರ ಭೇಟಿಗೆ ತೆರಳಿದ್ದಾರೆ. ಪ್ರಧಾನಿಯವರ ಭೇಟಿಯ ನಂತರ ಕೇಂದ್ರ ಸಚಿವರನ್ನು ಕೂಡ ಭೇಟಿ ಮಾಡಲಿದ್ದಾರೆ. ಇವತ್ತು ಸಂಜೆ congress ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಯ ವೇಳೆ ಹಲವು ವಿಷಯಗಳ ಬಗ್ಗೆ ಚರ್ಚೆಗಳಾಗಲಿದೆ. ಒಂದು ಲೋಕಸಭಾ ಚುನಾವಣಾ ಸಿದ್ಧತೆ, ಮತ್ತೊಂದು ನಿಗಮ ಮಂಡಳಿ ಅಧ್ಯಕ್ಷರ.
Okay okay thank you Shivakumar.